ಹೆಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಮಹಾಲಕ್ಷ್ಮಿಯನ್ನು ಹೇಗೆ ಹೋಲಿಸಿಕೊಳ್ಳುವುದು ಎಂದು ನೋಡೋಣ. ದೇವರನ್ನು ಒಲಿಸುವುದು ಮಂತ್ರಗಳಿಂದ ಮತ್ತು ಭಕ್ತಿಯಿಂದ ಮಾತ್ರ ಸಾಧ್ಯ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ವರಮಹಾಲಕ್ಷ್ಮಿ ಹಬ್ಬ ಬರುತ್ತಿದ್ದೆ ಮತ್ತು ಮಂಗಳವಾರ ಮತ್ತು ಶುಕ್ರವಾರ ಕೂಡ ಈ ಮಂತ್ರಗಳನ್ನು ಹೇಳಬಹುದು. ಮಹಾಲಕ್ಷ್ಮಿ ಹಬ್ಬ ಬರುತ್ತಿದೆ, ಹಬ್ಬದಂದು ಲಕ್ಷ್ಮಿಯನ್ನು ಕೂರಿಸಿ. ಮಹಾಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಭಕ್ತಿ ಮತ್ತು ಮಂತ್ರಗಳಿಂದ. ಹಾಗಾದರೆ ಈ ಮಂತ್ರಗಳು ಯಾವುವು ಎಂದು ನೋಡೋಣ. ಈ ಮಂತ್ರವನ್ನು ಮಂಗಳವಾರ ಮತ್ತು ಶುಕ್ರವಾರ ಕೂಡ ಹೇಳಬಹುದು. ಈ ಮಂತ್ರವನ್ನು ಭಕ್ತಿಯಿಂದ ಪೂಜಿಸಿ ಜಪಿಸಿದರೆ ಖಂಡಿತ ಅದೃಷ್ಟ ಹುಡುಕಿಕೊಂಡು ಬರುವುದು. ಈ ಮಂತ್ರವನ್ನು ಜಪಿಸಿ ಚಮತ್ಕಾರವನ್ನು ನೀವೇ ನೋಡಿ. ಮೊದಲು ಹೂವ ಹಾಕಿದ ಮೇಲೆ ಈ ಮಂತ್ರವನ್ನು ಹೇಳಿ. ಓಂ ಮಹಾಲಕ್ಷ್ಮಿ ಆವಾಹಯಾಮಿ. ಈ ಮಂತ್ರವನ್ನು 11 ಬಾರಿ ಹೇಳಿ. ನಂತರ ಕೆಳಗಿನ ಮಂತ್ರಗಳನ್ನು ಹೇಳಿ. 1. ಒಂದನೇ ಮಂತ್ರ. ಓಂ ಮಹಾಲಕ್ಷ್ಮೇ ನಮೋ ನಮಃ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ್ ಪ್ರಸೀದ್. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೇ ನಮಃ. ಮತ್ತು ಈ ಮಂತ್ರವನ್ನು 101 ಬಾರಿ ಅಥವಾ 1001 ಅಥವಾ 10,001 ನೀವು ಎಷ್ಟು ಸಲ ಬೇಕಾದರೂ ಇದನ್ನು ಜಪಿಸಬಹುದು. ನೀವು ಎಷ್ಟು ಆಗುತ್ತದೆ ಅಷ್ಟು ಜಪಿಸಿ. ಇನ್ನು ಎರಡನೆಯ ಮಂತ್ರ. ಓಂ ಶ್ರೀ ಮಹಾಲಕ್ಷ್ಮಯೈ ಚ ವಿದ್ಮಹೇ ವಿಷ್ಣು ಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ. ಈ ಮಂತ್ರವನ್ನು ಸಹ 101 ಬಾರಿ ಅಥವಾ 1001 ಬಾರಿ ಅಥವಾ 10,001 ಬಾರಿ ನಿಮಗೆ ಎಷ್ಟು ಆಗುತ್ತದೆ ಅಷ್ಟು ಬಾರಿ ಜಪಿಸಿ. ಇದು ಗಾಯತ್ರಿ ಮಂತ್ರ, ಆದ್ದರಿಂದ ಇದಕ್ಕೆ ತುಂಬಾ ಶಕ್ತಿ ಇರುವ ಮಂತ್ರ. ಇನ್ನು ಮೂರನೆಯ ಮಂತ್ರ. ಓಂ ಮಹಾಲಕ್ಷ್ಮೇ ನಮೋ ನಮಃ. ಈ ಮಂತ್ರವು ತುಂಬಾ ಕಡಿಮೆ ಅಕ್ಷರದ ಮಂತ್ರ. ಇದನ್ನು 1001 ಬಾರಿ ಜಪಿಸಿ ಅಥವಾ 101 ಬಾರಿಯಾದರೂ ಜಪಿಸಿ. ಈ ಮಂತ್ರವನ್ನು ನೀವು ದೀಪ ಹಚ್ಚುವಾಗ ಜಪಿಸಬಹುದು ಅಥವಾ ಕರ್ಪೂರ ಬೆಳಗುವಾಗ ಜಪಿಸಬಹುದು. ಇದು ಕೂಡ ಅತ್ಯಂತ ಶ್ರೇಷ್ಠವಾದ ಮಂತ್ರ. ಇನ್ನು ನಾಲ್ಕನೇ ಮಂತ್ರ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೇ ಪ್ರಸೀದ್ ಪ್ರಸೀದ್. ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೇ ನಮಃ.
ಈ ಮಂತ್ರವನ್ನು ಕೂಡ ನೀವು 101 ಬಾರಿ ಆದರೆ 1001 ಬಾರಿ ಜಪಿಸಿ. ಈ ಮಂತ್ರವನ್ನು ನೀವು ಪೂಜೆ ಆದ ಮೇಲೆ, ಕರ್ಪೂರ ಪೂಜೆ ಎಲ್ಲ ಆದ ಮೇಲೆ ಜಪಿಸಬಹುದು. ಈ ಮಂತ್ರಕ್ಕೂ ತುಂಬಾ ಶಕ್ತಿ ಇದೆ. ಮಹಾಲಕ್ಷ್ಮಿಯನ್ನು ಒಲಿಸಲು ತುಂಬಾ ಶಕ್ತಿಕರ ಮಂತ್ರವಾಗಿದೆ. ಇನ್ನು ಐದನೇ ಮಂತ್ರ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಈ ಮಂತ್ರವು ತುಂಬಾ ಸರಳ ಮಂತ್ರವಾಗಿದೆ. ಇದನ್ನು ಕೂಡ ನೀವು ಪೂಜೆ ಆದ ಮೇಲೆ ಜಪಿಸಬಹುದು. 101 ಬಾರಿ ಅಥವಾ 1001 ಬಾರಿ ಅಥವಾ ಎಷ್ಟು ಬಾರಿಯಾದರೂ ನೀವು ಜಪಿಸಬಹುದು. ಇನ್ನು ಆರನೇ ಮಂತ್ರ ಓಂ ಸರ್ವಬಾಧ ವಿನಿರ್ಮುಕ್ತೋ ಧನಧಾನ್ಯ ಸುತಾನ್ವಿತ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯ ಓಂ. ಇದು ಸ್ವಲ್ಪ ಕಷ್ಟಕರವಾದ ಮಂತ್ರ. ಈ ಮಂತ್ರವನ್ನು ಉಚ್ಚರಿಸಲು ಸ್ವಲ್ಪ ಕಷ್ಟವಾಗುತ್ತದೆ. ಆದರೆ ಈ ಮಂತ್ರವೂ ಕೂಡ ತುಂಬಾ ಶಕ್ತಿಯುತವಾಗಿರುವುದರಿಂದ ಈ ಮಂತ್ರವನ್ನು ಜಪಿಸುವುದರಿಂದ ತುಂಬಾ ಒಳ್ಳೆಯದು. ಲಕ್ಷ್ಮಿಯನ್ನು ಒಲಿಸಲು ಈ ಮಂತ್ರವ ಕೂಡ ಸಹಾಯ ಮಾಡುತ್ತದೆ. ಇನ್ನು ಈ 5 ಅಷ್ಟೋತ್ತರಗಳನ್ನು ಹೇಳಿ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮೋ ನಮಃ. ಓಂ ಧನಲಕ್ಷ್ಮಿಯೇ ನಮೋ ನಮಃ. ಓಂ ಸ್ಥಿರಲಕ್ಷ್ಮಿಯೇ ನಮೋ ನಮಃ. ಓಂ ಗಜಲಕ್ಷ್ಮೀ ನಮೋ ನಮಃ. ಓಂ ವರಲಕ್ಷ್ಮಿಯೇ ನಮೋ ನಮಃ. ಓಂ ಶ್ರೀ ಲಕ್ಷ್ಮೀ ನಮೋ ನಮಃ. ಓಂ ಜಯಲಕ್ಷ್ಮೀ ನಮೋ ನಮಃ. ಓಂ ವಿಜಯಲಕ್ಷ್ಮೀ ನಮೋ ನಮಃ. ಓಂ ಕಮಲೇಶ್ವರಿಯೇ ನಮೋ ನಮಃ. ಓಂ ಧನೇಶ್ವರಿಯೇ ನಮೋ ನಮಃ. ಓಂ ಮಹಾಲಕ್ಷ್ಮೀ ನಮೋ ನಮಃ. ಓಂ ಐಶ್ವರ್ಯೇಶ್ವರಿಯೇ ನಮೋ ನಮಃ. ಓಂ ಅಷ್ಟಲಕ್ಷ್ಮೀ ನಮೋ ನಮಃ. ಓಂ ವಿಶ್ವಜನನೇ ನಮೋ ನಮಃ. ಓಂ ಧನಪ್ರದಾಯಿ ನಮೋ ನಮಃ. ಓಂ ವಿಷ್ಣುಪ್ರಿಯೈ ನಮೋ ನಮಃ. ಓಂ ಮಹಾಲಕ್ಷ್ಮಿಯೇ ನಮೋ ನಮಃ. ಓಂ ಅಷ್ಟಲಕ್ಷ್ಮೀ ನಮೋ ನಮಃ. ವರಮಹಾಲಕ್ಷ್ಮಿ ಹಬ್ಬದಂದು ಮತ್ತು ಮಂಗಳವಾರ ಮತ್ತು ಶುಕ್ರವಾರ ಈ ಮಂತ್ರ ಮತ್ತು ಸ್ತೋತ್ರಗಳನ್ನು ಜಪಿಸುವುದರಿಂದ ಮತ್ತು ಪೂಜೆಯನ್ನು ನಿಷ್ಠೆಯಿಂದ ಭಕ್ತಿಯಿಂದ ಮಾಡಿದ್ದಲ್ಲಿ ಮಹಾಲಕ್ಷ್ಮಿಯು ಖಂಡಿತ ಒಲಿಯುತ್ತಾಳೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.